ನಮಸ್ಕಾರ ಸ್ನೇಹಿತರೆ, Madenur Manu ಮತ್ತು ನಮ್ಮ mouna guddemane ಅವರು ನಟಿಸಿರುವಂತಹ ಕುಲದಲ್ಲಿ ಕೀಳು ಯಾವುದೋ ಸಿನಿಮಾದ first day first show ಇವಾಗಷ್ಟೇ ಮುಗಿದಿದೆ. ಸದ್ಯಕ್ಕೆ ನಮ್ಮ ಜೊತೆಗೆ mouna guddemane ಅವರಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಮೌನ ಅವರೇ, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ತುಂಬ ಒಳ್ಳೆ ರೀತಿಯಲ್ಲಿ ಮೂಡ್ ಬರ್ತಾ ಇದೆ ಸಿನಿಮಾ, ಜೊತೆಗೆ ಒಳ್ಳೆ ಪ್ರತಿಕ್ರಿಯೆ ಕೂಡ ಸಿಗ್ತಾ ಇದೆ ಜನಗಳಿಂದ. ಸೊ ಹೇಗೆ ಅನಿಸ್ತಾ ಇದೆ? first day first show ಈಗಷ್ಟೇ ಆಗ್ತಿದೆ, ಹೆಂಗಿದೆ ರಿಯಾಕ್ಷನ್ಸ್ ಎಲ್ಲ ಜನದ್ದೆಲ್ಲ?
ಫಸ್ಟ್ ಡೇ ಫಸ್ಟ್ ಶೋನೇ ರಿಯಾಕ್ಷನ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಎಲ್ಲೂ ಬೋರ್ ಆಗೋದೇ ಇಲ್ಲ ಆ್ಯಕ್ಚುಲಿ. ಅಂದರೆ ನಮ್ಮ ಸಿನಿಮಾದಲ್ಲಿ ಒಂಥರ ಮಿಕ್ಸ್ ಮಸಾಲ ಥರ ಇದೆ. ಈ ಕಡೆ ಎಮೋಷನ್ಸ್ ಬಂದರೆ ಈ ಕಡೆ ಕಾಮಿಡಿ ಬರುತ್ತೆ, ಈ ಕಡೆ ಫೈಟ್ ಬರುತ್ತೆ, ಡ್ಯಾನ್ಸ್ ಬರುತ್ತೆ. ಸೊ ಜನಕ್ಕೆ ಅದೊಂಥರ ಏನು ಹೇಳೋದು, ಎಲ್ಲೂ ಬೋರ್ ಆಗೋ ಸಂಗತಿನೇ ಬರಲ್ಲ. ಸೊ ಹೌಸ್ಫುಲ್ ಥಿಯೇಟರ್ ನೋಡಿಬಿಟ್ಟು, ಅದು ನನ್ನ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡಿದ್ದೀನಿ, ತುಂಬ ಖುಷಿ ಇದೆ.
ಆ್ಯಕ್ಚುಲಿ ನೀವು ಸೀರಿಯಲಲ್ಲಿ ಸ್ವಲ್ಪ ಗ್ಲ್ಯಾಮ್ ಲುಕ್ ಮತ್ತು ಸ್ವಲ್ಪ ಅಂದರೆ ನೀವು ವಿಲೇಜ್ ಲುಕ್ಕಲ್ಲೂ ಕಾಣಿಸ್ಕೊಳ್ತಾ ಇದ್ದೀರಾ ರಾಮಾಚಾರಿಯಲ್ಲಿ. ಬಟ್ ಇದರಲ್ಲಿ ಕಂಪ್ಲೀಟಾಗಿ ಡಿ ಗ್ಲ್ಯಾಮ್ ಲುಕ್ಕಲ್ಲಿ ಕಾಣಿಸ್ಕೊಂಡಿರೋದು, ಜೊತೆಗೆ ಆ ಲ್ಯಾಂಗ್ವೇಜ್ ನೀವು ಪ್ರೊಫಿಷಿಯನ್ಸಿ ಅದನ್ನು ನೀವು ಅಚೀವ್ ಮಾಡಿರೋದು, ಅದೆಲ್ಲ ಎಷ್ಟು ಕಷ್ಟ ಆಗಿತ್ತು ನಿಮಗೆ ಅಂತ?
ಕಷ್ಟ ಇತ್ತು, ಯಾಕಂದರೆ ಜನ ಈ ಗೆಟಪ್ನ ತಗೊಳ್ತಾರೆ ಇಲ್ವಾ ಅಂತ ನನಗೆ ಇತ್ತು. ಯಾಕಂದರೆ ಜನ ಇದನ್ನ ತಗೊಳ್ತಾರ ಇಲ್ವಾ ಅಂತ ಇತ್ತು. ಯಾಕಂದ್ರೆ ಇಲ್ಲಿವರೆಗೂ ಗ್ಲಾಮರಸ್ ಆಗಿ ಕಾಣಿಸ್ಕೊಂಡಿದ್ದೆ. ಸೊ ಡಿ ಗ್ಲಾಮರ್ ಜನ ಇಷ್ಟಪಡ್ತಾರೋ ಇಲ್ವೋ ಅಂತ ಒಂದು ಭಯ ಇತ್ತು. ಬಟ್ ಈ ಥರ ಕ್ಯಾರೆಕ್ಟರ್ ಎಲ್ಲ ಹೀರೋಯಿನ್ಗೂ ಸಿಗಲ್ಲ. ಎಲ್ಲ ಗ್ಲಾಮರಸ್ ಆಗಿ ಮಾಡ್ತಾರೆ, ಬೇರೆ ಬೇರೆ ಥರ ಮಾಡ್ತಾರೆ. ಬಟ್ ನನಗೆ ಇಂಥ ಒಂದು ಮನೆ ಮನೆಗೂ ಮನೆಯಲ್ಲಿರೋ ಎಲ್ಲರಿಗೂ ಮನ್ಸಿಗೆ ಹತ್ರ ಆಗುವಂಥ ಪಾತ್ರ ಸಿಕ್ಕಿದೆ, ಅದ್ರ ಬಗ್ಗೆ ಖುಷಿ ಇದೆ. ಆ್ಯಂಡ್ ಭಾಷೆ ಆಗಿರಲಿ, ಭಾಷೆ ಫಸ್ಟ್ ಕಷ್ಟ ಆಗ್ತಿತ್ತು, ಆಮೇಲೆ ಕಲಿತು ಮಾತಾಡಿದ್ದೀನಿ, ಡಬ್ಬಿಂಗ್ ಕೂಡ ನಾನೇ ಮಾಡಿದ್ದೀನಿ.
ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಫುಲ್ ಲೆಂತ್ ಇದೆ ನಿಮ್ಮ ರೋಲ್. ಅಂದರೆ ಎಲ್ಲೂ ಸುಮ್ಮನೆ ಹೀರೋಯಿನ್ ಅಂತ ಸುಮ್ಮನೆ ಲವ್ ಇಂಟ್ರೆಸ್ಟ್ ಆ ಥರ ತೋರಿಸಿಲ್ಲ, ಇಡೀ ಸಿನಿಮಾ ಇರುತ್ತೆ, ಕೊನೆ ತನಕನೂ ಇರುತ್ತೆ. ಸೊ ಹೆಂಗೆ ಸ್ಕ್ರಿಪ್ಟ್ ರೀಡಿಂಗ್ ಟೈಮಲ್ಲಿ ನಿಮಗೆ ಎಷ್ಟು ಅಂದರೆ ಇದು ಯಾಕೆ ಒಪ್ಕೊಂಡ್ರಿ ಎಕ್ಸಾಕ್ಟ್ಲಿ ನೀವು ಈ ಸ್ಕ್ರಿಪ್ಟ್ನ ಅಂತ?
ಫಸ್ಟ್ ಆಫ್ ಆಲ್ ಇದು ಭಟ್ರ ಕತೆ. ಭಟ್ರ ಕತೆ ಅಂದಾಗ್ಲೇ ನಮಗೆ ಒಂದು ಇಂಟ್ರೆಸ್ಟಿಂಗ್ ಬಂದೇ ಬರುತ್ತೆ. ಹಾಗೆ ಅದಾದ್ಮೇಲೆ ನಾನು ಅಂದರೆ ಹಲವಾರು ಸಿನಿಮಾಗಳನ್ನ ಆಲ್ರೆಡಿ ರಿಜೆಕ್ಟ್ ಮಾಡ್ತಾ ಇದ್ದೆ. I wanted some experience, ಅಂದರೆ ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಡೆಬ್ಯೂ ಮೂವಿ ಬೇಕಿತ್ತು. ಅಂಥದ್ದೇ ಒಂದು ಸ್ಕ್ರಿಪ್ಟ್ ಸಿಕ್ತು, ಸೊ ನಾನು ಒಪ್ಕೊಂಡು.
ಮೌನ ಅವರೇ, ಆ್ಯಕ್ಚುಲಿ ನೀವು ಇಂಟರ್ವ್ಯೂಗಳಲ್ಲಿ ಹೇಳಿದ್ರ ತುಂಬ ಸಲ, ಅಂದರೆ ಈ ಪ್ರಾಜೆಕ್ಟ್ ಸಿಗೋ ತುಂಬ ಕಷ್ಟ ಆಯಿತು, ನಿಮಗೆ ಕಾಂಟ್ರಾಕ್ಟ್ ಇತ್ತು ಆ ಥರದ್ದೆಲ್ಲ ರಾಮಾಚಾರಿದೆಲ್ಲ. ಸೊ ಈ ಥರದೊಂದು ಈಗ ಈ ಥರದೊಂದು ದಿನ ಬರುತ್ತೆ, ನೀವು first day first of all almost cinema release ಆಗೋದೇ ದೊಡ್ಡ ವಿಷಯ ಆ್ಯಕ್ಚುಲಿ. ಅಂಥದ್ರಲ್ಲಿ ಸಿನಿಮಾ ರಿಲೀಸ್ ಆಗಿ ನೀವು ಅದರಲ್ಲಿ ಹೀರೋಯಿನ್ ಆಗಿ ಅದಕ್ಕೆ ಒಳ್ಳೆ ಪ್ರತಿಕ್ರಿಯೆ ಸಿಗೋದು, ಇದ್ರ ಮಧ್ಯೆ ಎಲ್ಲೋ ಒಂದು ಕಡೆ ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಆಗುತ್ತೆ Madenur Manu ಅವ್ರದ್ದು. ಸೊ ಅದು ನಿಮಗೆ ಎಲ್ಲಾದರೂ ನಿಮಗೆ ಈ ವಿಷಯ ಗೊತ್ತಾದಾಗ ನಿಮಗೆ ಹೇಗೆ ಅನಿಸ್ತು ಅಂತ?
ವಿಷಯ ಗೊತ್ತಾದಾಗ ತುಂಬ ಟೆನ್ಷನ್ ಆಯಿತು, because cinema next ದಿನನೇ ರಿಲೀಸ್ಗಿತ್ತು. ಬಟ್ ದೇವ್ರ ದಯೆ, ನಮಗೇನು ಪ್ರಾಬ್ಲಮ್ ಆಗದೆ ರಿಲೀಸಿಗೆ ಬಂದಿದ್ದೀವಿ ಆ್ಯಂಡ್ ಅದ್ಭುತವಾದ ರಿಯಾಕ್ಷನ್ ಕೂಡ ಬಂದಿದೆ. ಬಟ್ ಮನು ಅವರು ಇಷ್ಟು ಇಷ್ಟು ದಿವಸ ಕಷ್ಟಪಟ್ಟು ಹೀರೋ ಆಗಿದ್ದಾರೆ. ಅವ್ರು ನಮ್ಮ ಜೊತೆ ಕುತ್ಕೊಂಡು first day first show ನೋಡಲಿಲ್ಲ ಅನ್ನೋದೊಂದು ಬೇಜಾರಿದೆ. ಯಾಕಂದರೆ ಎಲ್ಲ ಕಲಾವಿದರು ಅಂದಮೇಲೂ ಕಷ್ಟಪಟ್ಟೆ ಮೇಲ್ ಬಂದಿರ್ತಾರೆ. ಆ ಮನುಷ್ಯನ ಪಾಪ ಕಷ್ಟಪಟ್ಟಿದ್ರು. ಸೊ ಅವ್ರು
ವಿಷಯ ಈ ಥರ ಹೊರಗಡೆ ಬಂದಾಗ ಅದು ನೆಗೆಟಿವ್ ಆಗಿ ಸ್ವಲ್ಪ ಸಿನಿಮಾ ಮೇಲೆ ಪರಿಣಾಮ ಬೀರಿದೆ ಕೆಲವು ಪಾಯಿಂಟ್. ಸೊ ಅದು ನಿಮಗೆ ಯಾವ ರೀತಿ ತಗೊಳ್ತೀರಾ?
ಆ ಥರ ಬಂದಾಗ ಬೀಳೋದು ಬಿಡೋದು ಅದು ಜನಕ್ಕೆ ಬಿಟ್ಟಿದೆ. ಯಾಕಂದ್ರೆ ಜನ ಇವಾಗ ಇವಾಗ ಸಿನಿಮಾ ನೋಡೋದು ಬಿಟ್ಟಿದ್ದಾರೆ. ಬಟ್ ನನ್ಗೆ ಇದೊಂದು ಖುಷಿ ಆಗ್ತಿರೋದು ಹೌಸ್ಫುಲ್ ಇದೆ ಥಿಯೇಟರ್ ಅಂತ. ಯಾಕಂದ್ರೆ ಪರ್ಸ್ನಲ್ ಈ ಕಡೆ ಇಲ್ಲೂ ಎಫೆಕ್ಟ್ ಆಗ್ಬಾರ್ದು. ಯಾಕಂದ್ರೆ ಇಲ್ಲಿ ಪ್ರೊಡ್ಯೂಸರ್ ಬಂಡವಾಳ ಹಾಕಿರ್ತಾರೆ, ಡೈರೆಕ್ಟರ್ ಎಫರ್ಟ್ಸ್ ಹಾಕಿರ್ತಾರೆ, ಅವ್ರು ಬಿಟ್ಟು ನಮ್ಮಂತಹ ಬೇರೆ ಬೇರೆ ಕಲಾವಿದರು, ಕೋ ಆಕ್ಟರ್ಗಳಿದ್ದಾರೆ. ಸೊ ಎಲ್ಲಾರು ಅವ್ರೊಬ್ಬರಿಂದ ಎಲ್ಲರಿಗೂ ಎಫೆಕ್ಟ್ ಆಗ್ಬಾರ್ದು. ಜನ ಇದನ್ನೆಲ್ಲ ಅದನ್ನ ಪರ್ಸನಲ್ ಪರ್ಸನಲ್ ಆಗಿ ಬಿಟ್ಬಿಡ್ಬೇಕು ಅಂತ.
ಅಂಡ್ ಅಂದ್ರೆ ಒಂದ್ ವಿಷಯ ಏನಂತಂದ್ರೆ, ಮನು ಅವರು ಅಂದ್ರೆ ತುಂಬಾ ಬೇರೆ ಹುಡುಗಿ ಅದೇ ಅದು ಇದು ಸಮಥಿಂಗ್ ಎಲ್ಲ ಕಂಪ್ಲೇಂಟ್ ಮಾಡ್ತಾರೆ. ಬಟ್ ಆದ್ರೆ ನಿಮ್ಮ ಸೆಟ್ಟಲ್ಲೆಲ್ಲ ಹೇಗಿರ್ತಾ ಇದ್ರು ಆಕ್ಚುಲಿ ನಿಮ್ ಜೊತೆಗೆ ನಡವಳಿಕೆ ಆಗಿರ್ಬೋದು ಹೇಗಿರ್ತಾ ಇದ್ರು?
ನಾನ್ ತುಂಬಾ ರಿಸರ್ವ್ಡ್ ಪರ್ಸನ್. ನಾನು ಯಾರ ಹತ್ರನೂ ಅಷ್ಟು ಈಸಿಯಾಗಿ ಮಾತಾಡಲ್ಲ. ಸೊ ನಮ್ಮ ಹತ್ರ ಎಲ್ಲ ತುಂಬಾ ಏನ್ ಹೇಳೋದು, ಒಳ್ಳೆ ರೀತಿಲೇ ಇದ್ರಪ್ಪ, ಒಳ್ಳೆ ಕ್ಯಾರೆಕ್ಟರ್ ಅಂತ ನನ್ಗೂ ಅನ್ಸಿರೋದು. ಅಂಡ್ ನಮ್ ಸೆಟ್ ಅಲ್ಲಿ ಎಲ್ಲಾರು ಒಟ್ಟಿಗೆ ಇರ್ತಾ ಇದ್ವಿ. ಸೊ ನನ್ಗೆ ಅಂತ ಏನ್ ಸಿಚುವೇಶನ್ಸ್ ಬರ್ಲಿಲ್ಲ. ನಮ್ಗೆ ಗೊತ್ತಿರೋ ಹಾಗೆ ಒಳ್ಳೆ ಮನುಷ್ಯ.
Cinema actually first day first show ಅಷ್ಟೇ ಅಲ್ಲ, ಸಾಕಷ್ಟು ಜನ ಬಂದು ನೋಡ್ತಾರೆ, ಸಾಕಷ್ಟು ಶೋಗಳಾಗಿರ್ಬೋದು, ಅವ್ರಿಗೆಲ್ಲ ಏನ್ ಹೇಳೋದು? Because again ಇನ್ನೊಂದು ಫಿಲಿಂ ಫ್ರೇಮ್ ಆಗ್ತಾ ಇದೆ, ಸೊ ಅದನ್ನ ಥಿಯೇಟರ್
ಥಿಯೇಟರಿಗೆ ಬರ್ಲೇಬೇಕು ಅಂದ್ರೆ ಇವಾಗ ಕನ್ನಡದವ್ರು, ಅದರಲ್ಲೂ ಅಣ್ಣ ಅವ್ರ ಟೈಟಲ್ ಇಟ್ಕೊಂಡಿದ್ದೀವಿ, ನೆಲದಲ್ಲಿ ಕೇಳಿ ಯಾವ್ದು ಅಂತ. ಇಂಥ ಪವರ್ಫುಲ್ ಟೈಟಲ್ಗಳನ್ನ ಬಂದು ನೋಡ್ಬೇಕು. ಯಾಕಂದ್ರೆ ಹಲವಾರು ಸಿನಿಮಾಗಳು ಬರುತ್ತೆ, ಬಟ್ ಇದ್ರಲ್ಲಿ ಏನೋ ಒಂದು ಮೀನಿಂಗ್ಫುಲ್ ಥಾಟ್ ಇಟ್ಕೊಂಡು ಮಾಡಿರೋ ಸಿನಿಮಾ ಇದು. ಸುಮ್ನೆ ಏನೋ ಒಂದ್ ಮಾಡಿರೋದಲ್ಲ. ಸೊ ಏನೋ ಥಾಟ್ ಇಟ್ಕೊಂಡು ಒಂದು ಇಂಪ್ಯಾಕ್ಟ್ಫುಲ್ ಆಗಿ ಜನ ಹೊರಗ್ ಬರುವಾಗ ಇಷ್ಟಪಟ್ಟು ಹೊರಗ್ ಬರೋ ತರ ಇದೆ. ಸೊ ಪ್ರತಿಯೊಬ್ರು ಕನ್ನಡಿಗರು ಬಂದು ಸಪೋರ್ಟ್ ಮಾಡ್ಬೇಕು. ಪ್ರತಿಯೊಬ್ರು ನಿಮ್ ಫ್ಯಾಮಿಲಿ ಸಮೇತ ಬಂದು ನಮ್ ಸಿನಿಮಾ ನೋಡ್ಬೇಕು. ಯಾಕಂದ್ರೆ ಮಕ್ಕಳಿಂದ ವಯಸ್ಸಾದವ್ರವರೆಗೂ ನಮ್ ಸಿನಿಮಾ ನೋಡ್ಬೇಕು. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಪ್ರತಿಯೊಂದು ಡೈರೆಕ್ಷನ್ ಆಗಿರ್ಲಿ, ನಮ್ ರಾಮನಾರಾಯಣ್ ಸರ್ದು ಸಿನಿಮಾಟೋಗ್ರಫಿ ಆಗಿರ್ಲಿ, ತುಂಬಾ ಚೆನ್ನಾಗಿ ಬಂದಿದೆ. ಹೋಲ್ ಅಂದ್ರೆ ತುಂಬಾ ಎಫರ್ಟ್ಸ್ ಹಾಕಿ ಮಾಡಿರುವಂತ ಸಿನಿಮಾ. ಸೊ ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು. ನಿಮ್ಮ ನಿರೀಕ್ಷೆ ನಮ್ದಿದೆ. ಯಾಕಂದ್ರೆ ಪ್ರತಿಯೊಂದು ಥಿಯೇಟರ್ಗೂ ನಾನು ವಿಸಿಟ್ ಆಗ್ತಾ ಇದ್ದೀನಿ. ಮನು ಅವ್ರು ನಮ್ ಜೊತೆ ಇಲ್ಲ, ಬಟ್ ನನ್ನ ಟೀಮ್ ಜೊತೆ ನಾನು ಪ್ರತಿಯೊಂದು ಥಿಯೇಟರ್ಗೂ ವಿಸಿಟ್ ಆಗ್ತಾ ಇದ್ದೀನಿ. ಅಲ್ಲಿ ಭೇಟಿ ಆಗಿ.
Thank you so much. So ಸ್ನೇಹಿತರೆ, ಇದಾಗಿತ್ತು mouna guddemane ಅವರ ಮಾತು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.